జూన్ హిమూరు హాల్కూ హైదన తారీఖు హసరకట్ట రస్తమ్ ఐ ఆట మైదాన వార్డ్ నంబర్ హాల్కూ బలకొంటే ఎం ఇ ఐ లవట్ ఆట మైదానలో రీ ఫౌండేషన్ వతీయ ప్రథమ బారే కర్ణాటక కర్ణాటక ಮಹಾರುದ್ರ ಕಿರಾತ ಮೂರ್ತಿ ಯಜ್ಞ ಅಂತೇಳಿ ಮಾಡ್ತಾ ಇದ್ದಾರೆ ಗಿರಿ ಅಧ್ಯಕ್ಷರು ಮತ್ತು ಮಹಾರುದ್ರ ಕಿರಾತ ಮೂರ್ತಿಯ ಯಜ್ಞದ ವ್ಯವಸ್ಥಾಪಕರಾದಂಥ ಗೋಪಿನಾಥ್ ಮನ್ನೇರಿರವರು ಸ್ಪೋಕ್ಸ್ ಪರ್ಸನ್ ಆಗಿ ಆಯ್ಕೆಯಾಗಿರ್ತಕ್ಕಂಥ ನಮ್ಮ ವಿಜಯವಾಣಿಯ ಪ್ರಶಾಂತರವರು ಎಲ್ಲ ಮಾಧ್ಯಮದ ಮಿತ್ರರು ಕೇರಳ ಭಾಗದಲ್ಲಿ ಭಾಳ ಪ್ರಸಿದ್ಧವಾದಂಥ ಕಿರಾತನ ಮೂರ್ತಿ ಪ್ರಪ್ರಥಮ ಬಾರಿಗೆ ಕರ್ನಾಟಕ ರಾಜ್ಯದಲ್ಲಿ ಅದು ವಿಶೇಷವಾಗಿ ದಾಸಿ ಕ್ಷೇತ್ರದ ಎಮಿಐ ಆಟದ ಮೈದಾನದಲ್ಲಿ ಈ ಕಾರ್ಯಕ್ರಮ ಆಯೋಜನೆ ಮಾಡಿರುವುದು ಒಂದು ಒಳ್ಳೆಯ ಸಂಗತಿ ಈ ಕಾರ್ಯಕ್ರಮದಲ್ಲಿ ಈ ರಾಷ್ಟ್ರದ ಹೆಮ್ಮೆಯ ಪುತ್ರರಾದಂಥ ಈ ರಾಷ್ಟ್ರದ ಮಾಜಿ ಪ್ರಧಾನಮಂತ್ರಿಗಳಾದಂಥ ಸನ್ಮಾನ್ಯ ಎಚ್ ಡಿ ದೇವೇಗೌಡರು ಮತ್ತೊಬ್ಬ ರೈತ ನಾಯಕರು ಮಾಜಿ ಮುಖ್ಯಮಂತ್ರಿಗಳಾದಂಥ ಬಿ ಎಸ್ ಯಡಿಯೂರಪ್ಪನವರು ರಾಮಚಂದ್ರೇಗೌಡರು ವಿಜಯವಾಣಿಯ ವಿಜಯ್ ಚಂದ್ರೇಶ್ನವರು ಅನೇಕ ಸಾಧು ಸಂತರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವರಿದ್ದಾರೆ ಹದಿನಾಲ್ಕನೇ ತಾರೀಕು ಬೆಳಗ್ಗೆ ಹನ್ನೊಂದು ಗಂಟೆಗೆ ಈ ಕಾರ್ಯಕ್ರಮ ಉದ್ಘಾಟನೆ ಈ ಕಾರ್ಯಕ್ರಮದ ವಿಶೇಷ ಏನಂದರೆ ಈ ಮೂರ್ತಿ ಪೂಜೆ ಪ್ರಾರಂಭ ಆದಮೇಲೆ ಇಪ್ಪತ್ನಾಲ್ಕು ಸಾವಿರದ ಎಂಟು ತೆಂಗಿನಕಾಯಿಗಳನ್ನ ಒಬ್ಬೇ ಒಬ್ಬ ಅರ್ಚಕರು ಎರಡೂ ಕೈನಲ್ಲಿ ನಿರಂತರವಾಗಿ ದೇವರಿಗೆ ಅರ್ಚೆ ಮಾಡಿ ಹೊಡಿತಾರೆ ಈ ಕಾಯಿನ ಅನೇಕ ಭಕ್ತಾದಿಗಳು ನೂರತ್ತು ರೂಪಾಯಿ ಕೊಟ್ಟು ಒಂದು ಟೋಕನ್ ಪಡೆದ್ರೆ ಅವರ ಹೆಸರಲ್ಲಿ ಸಂಕಲ್ಪ ಮಾಡಿ ವಿಶೇಷವಾಗಿ ರೈತರಿಗೆ ಈ ರಾಜ್ಯಕ್ಕೆ ಈ ರಾಷ್ಟ್ರಕ್ಕೆ ಒಳ್ಳೆಯದಾಗಲಿ ಅನ್ನೋ ಸಂಕಲ್ಪದಿಂದ ಯಜ್ಞಗಳನ್ನು ಯಜ್ಞ ಮಾಡ್ತಾರೆ ಹಿಂದಿನ ಕಾಲದಲ್ಲಿ ಋಷಿಮುನಿಗಳು ಮಹಾರಾಜರುಗಳು ಏನಾದರೂ ಬರಗಾಲ ಬಂದಾಗ ಕಾಯಿಲೆಗಳು ಬಂದಾಗ ರಾಜ್ಯಕ್ಕೆ ಕೆಟ್ಟ ಗಳಿಗೆ ಬಂದಾಗ ಈ ರೀತಿಯ ಮಹಾ ಯಜ್ಞಗಳನ್ನ ಮಾಡಿಸ್ತಾ ಇದ್ದರು ಇವತ್ತು ಕೂಡ ಹಿಂದೂ ಸಂಸ್ಕೃತಿಯಲ್ಲಿ ಸನಾತನ ಧರ್ಮದಲ್ಲಿ ಇಂಥ ಕಾರ್ಯಗಳು ನಿರಂತರವಾಗಿ ನಡೀತಾ ಇದೆ ಅನೇಕ ಋಷಿಮನಿಗಳು ಇದರಲ್ಲಿ ಭಾಗವಹಿಸ್ತಾರೆ ಕೇರಳ ದಕ್ಷಿಣ ಭಾರತದ ದೇವರ ನಾಡು ಅಂತ ಹೊಂದಿರ್ತಕ್ಕಂಥ ನಾಡಿನಲ್ಲಿ ಕಿರಾತನ ಮೂರ್ತಿ ಭಾಳ ಶಕ್ತಿ ದೇವರು ಒಂದೊಂದು ಭಾಗದಲ್ಲಿ ಒಂದೊಂದು ದೇವರಿಗೆ ಶಕ್ತಿನ ನಾವು ಕಾಣ್ತಾ ಇದ್ವಿ ಅದು ಆ ರೀತಿ ಇದು ಕೂಡ ಕಿರಾತನ ಮೂರ್ತಿಗೆ ಮಹಾರುದ್ರ ಕಿರಾತನ ಮೂರ್ತಿ ಯಜ್ಞ ಅಂತ ಇದಕ್ಕೆ ಟೈಟಲ್ ಕೊಟ್ಟು ಅನೇಕ ಜನ ಭಾಗವಹಿಸ್ತಾರೆ ವಿಶೇಷವಾಗಿ ದಕ್ಷಿಣ ಭಾರತದಲ್ಲಿ ಕೇರಳ ತಮಿಳ್ನಾಡು ಆಂಧ್ರ ಕರ್ನಾಟಕದಲ್ಲಿ ಭಾಳಷ್ಟು ಪುರಾತನವಾದ ಇತಿಹಾಸ ಹೊಂದಿರ್ತಕ್ಕಂಥ ದೇವಾಲಯಗಳನ್ನ ನಾವು ಕಾಣ್ಬೋದು ವಿಖಿರಾತಮೂರ್ತಿ ಯಜ್ಞದಲ್ಲಿ ಪಾಲ್ಗೊಳ್ಳೋ ಎಲ್ಲ ಸಮಸ್ತ ನಾಗರಿಕರಿಗೆ ಭಗವಂತ ಐರಾವ ಈಶ್ವರಿಯ ನೆಮ್ಮದಿ ಸುಖ ಕೊಡಲಿ ಈ ರಾಜ್ಯದ ರೈತರಿಗೆ ಯಾವುದೇ ಸಂಕಷ್ಟ ಇಲ್ಲದೆ ರೈತರಿಗೆ ಒಳ್ಳೆಯದಾಗಲಿ ಸಮಾಜಕ್ಕೆ ಒಳ್ಳೆಯದಾಗಲಿ ಅನ್ನೋ ಉದ್ದೇಶದಿಂದ ಮಾಡ್ತಾ ಇರ್ತಕ್ಕಂಥ ಯಜ್ಞ ಹದಿಮೂರನೇ ತಾರೀಕು ಪ್ರಾರಂಭದಲ್ಲಿ ಶಾಸ್ತ್ರೋಕ್ತವಾಗಿ ವಿಧಿವಿಧಾನಗಳ ಪ್ರಕಾರ ಪೂಜೆ ಪುರಸ್ಕಾರ ಮಾಡಿ ಈ ಕಾರ್ಯಕ್ರಮನ ಪ್ರಾರಂಭ ಮಾಡ್ತಾರೆ ಹದಿನಾಲ್ಕನೇ ತಾರೀಕು ಬೆಳಗ್ಗೆ ಹನ್ನೊಂದು ಗಂಟೆಗೆ ಅನೇಕ ಮಹನೀಯರ ಗಣ್ಯರ ನೇತೃತ್ವದಲ್ಲಿ ಉದ್ಘಾಟನೆ ಆಗುತ್ತೆ ಅದಾದ ನಂತರ ಹದಿನೈದನೇ ತಾರೀಕು ಮಧ್ಯಾಹ್ನ ಆ ಮೂರ್ತಿಗೆ ತೆಂಗಿನಕಾಯಿ ಹೊಡೆಯುವಂಥ ಕೆಲಸ ಪ್ರಾರಂಭ ಆಗ್ತದೆ ಆ ತೆಂಗಿನಕಾಯಿ ವಿಶೇಷ ಏನಂದರೆ ನೀರು ತುಂಬಿರಬೇಕು ಖಾಲಿ ಇರಬಾರ್ದು ಕೆಟ್ಟೋಗಿರಬಾರ್ದು ಇದಕ್ಕೋಸ್ಕರ ಒಂದು ಮೂವತ್ತೈದು ನಲವತ್ತು ಸಾವಿರ ತೆಂಗಿನಕಾಯಿ ತಂದರೆ ನಾವು ಇಪ್ಪತ್ನಾಲ್ಕು ಸಾವಿರದ ಎಂಟು ತೆಂಗಿನಕಾಯಿಗಳನ್ನ ಮಾತ್ರ ಆಯ್ಕೆ ಮಾಡಿಕೊಂಡು ಅದನ್ನು ಹೊಡೆಯುವಂಥ ಕೆಲಸ ಇದೆ ವಿನಯ್ ಗುರುಜಿಯವರು ಬೇರೆ ಬೇರೆ ಯಾವ್ದೋಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ ಸನಾತನ ಧರ್ಮದಲ್ಲಿ ನಾವು ನಂಬಿರೋದು ಭಗವಂತನ ಹಿಂದೂ ಧರ್ಮದಲ್ಲಿ ಹಿಂದೂ ಸಂಸ್ಕೃತಿಯಲ್ಲಿ ನಾವು ನಂಬಿರೋದು ಭಗವಂತನ ಈ ಕಾರ್ಯಕ್ರಮಕ್ಕೆ ನಮ್ಮ ವಿಶೇಷವಾಗಿ ಬ್ರಹ್ಮ ಮಹರ್ಷಿ ಶ್ರೀ ಮೋಹನ್ಜಿಯವರು ಹಾಗೆ ಸದ್ಗುರು ಶ್ರೀ ಮಧುಸೂದನ್ ಸಾಯಿಯವರು ಲಚ್ಚಿ ಪ್ಯಾಟ್ ಮತ್ತು ಅಂಬಾಜಿ ಅವರು ಕೂಡ ಭಾಗವಹಿಸ್ತಾರೆ ನಾನು ನನ್ನ ಕ್ಷೇತ್ರದಲ್ಲಿ ವಾಸ ಮಾಡ್ತಕ್ಕಂಥ ಎಲ್ಲ ನಾಗರಿಕ ಬಂಧುಗಳಿಗೆ ವಿಶೇಷವಾಗಿ ಕೇರಳ ಭಾಗದ ಜನ ಮತ್ತಿಗೆರೆ ಯಶವಂತಪುರ ದಾಸರಹಳ್ಳಿ ಚಕ್ರಸಂದ್ರ ಅಯ್ಯಪ್ಪ ಟೆಂಪಲ್ ಭಾಗ ಜಾಲಹಳ್ಳಿ ಈ ಸುತ್ತಮುತ್ತ ಭಾಳ ದ್ವಾರಕ ನಗರ ಶೆಟ್ಟಿಹಳ್ಳಿ ಮಾದ್ರಹಳ್ಳಿ ಇಲ್ಲೆಲ್ಲ ಸುಮಾರು ಒಂದು ಮೂವತ್ತು ಸಾವಿರ ಜನ ಕೆರಳ ಭಾಗದ ಜನ ವಾಸ ಮಾಡಿಸ್ತಾರೆ